ಎಲ್ಲರಿಗೂ ನಮಸ್ಕಾರ. ಕೆ ವಿ ಅಯ್ಯರ್ ಅವರ ಶಾಂತಲಾ ಕೃತಿಯನ್ನು ಮತ್ತೆ ಮುಂದುವರಿಸೋಣ. ರಾಮಾನುಜಾಚಾರ್ಯರು ವೇಲಾಪುರಿಗೆ ಬರ್ತಾರೆ. ಚೆನ್ನಕೇಶವ ದೇವರಿಗೆ ಅಲಂಕರಣವನ್ನು ಮಾಡಿ ಪೂಜೆಯನ್ನು ಮಾಡ್ತಾರೆ. ನಾರಾಯಣನಿಗೆ ಪ್ರೀತಿಯಾಗಲಿ ಎಲ್ಲವೂ ಅಂತ ಹೇಳ್ತಾರೆ. ಎಲ್ಲರೂ ಆಚಾರ್ಯರ ಮಹಾಪೂಜೆಯನ್ನು ನೋಡ್ತಾ ಕೂತ್ಕೊಂತಾರೆ. ಪೂಜೆ ದಿವ್ಯವಾಗಿ ನಡೆಯುತ್ತೆ. ಮಹಾಮಂಗಳಾರತಿ ಸಮಯಕ್ಕೆ ಎಲ್ಲರೂ ಎದ್ದು ನಿಂತ್ಕೊಳ್ತಾರೆ. ಮಂತ್ರಪುಷ್ಪ ಪ್ರಾರ್ಥನೆಗಳು ಶುರುವಾಗುತ್ತವೆ. ಎಲ್ಲರೂ ವಿಜಯನಾರಾಯಣನನ್ನ ಭಕ್ತಿ ಶ್ರದ್ಧೆಯಿಂದ ಸೇವಿಸ್ತಾರೆ. ಇದಾದ ನಂತರ ಪ್ರಭುಗಳು ಯತಿವರ್ಯರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ತಾರೆ. ತೀರ್ಥ ಪ್ರಸಾದಗಳನ್ನ ಅವರ ಕೈಗಳಿಂದಲೇ ಸ್ವೀಕಾರ ಮಾಡ್ತಾರೆ. ಪಂಡಿತರು ಪ್ರಭುಗಳ ಚರಿತ್ರೆಯನ್ನೆಲ್ಲ ಯತಿವರ್ಯರಿಗೆ ಹಿಂದಿನ ರಾತ್ರಿನೇ ಹೇಳಿರ್ತಾರೆ. ಇಂತಹ ಮಹಾಭಾಗನಾದ ರಾಜರ್ಷಿಯನ್ನ ನೋಡೋಕೆ ಆಚಾರ್ಯರಿಗೂ ಕೂಡ ಬಹಳ ದಿನದಿಂದ ಇಚ್ಛೆ ಇರುತ್ತೆ. ರೂಪದಲ್ಲಿ, ಆಕೃತಿಯಲ್ಲಿ, ಔನ್ನತ್ಯದಲ್ಲಿ, ಬಾಹ್ಯಾಂತಕರಣದಲ್ಲಿ ಎಲ್ಲದರಲ್ಲೂ ಈ ವಿಷ್ಣು ಭೂಪತಿ ಎಷ್ಟು ಮಾತ್ರ ಇರಬಹುದು ಅಂತ ಶ್ರೀ ಆಚಾರ್ಯರು ಮನಸ್ಸಿನಲ್ಲಿ ಅಂದ್ಕೊಂಡಿದ್ರು. ಅದಕ್ಕಿಂತ ಈ ಪ್ರಭು ಹೆಚ್ಚಾಗೇ ಇದ್ದಿದ್ದನ್ನು ನೋಡಿ ಅವರಿಗೆ ಆನಂದ ಆಗತ್ತೆ, ಬಹಳ ತೃಪ್ತಿನೂ ಆಗತ್ತೆ. ಯತಿವರ್ಯರು ಪ್ರಭುಗಳನ್ನು ಸಂಬೋಧಿಸಿ ಹೇಳ್ತಾರೆ, ರಾಜನ್, ನಾ ವಿಷ್ಣು ಪೃಥ್ವಿಪತಿ ಅನ್ನೋದು ನಿನಗೆ ಅಕ್ಷರಶಃ ಸಲ್ಲುತ್ತೆ. ನೀನು ಮಹಾಧೀರ ಮತ್ತು ಉದಾರಿ, ಯಶೋಕಾಮನೂ ಆದಂತಹ ವೈಷ್ಣವಾಂಶ ಪುರುಷ ನೀನು. ನಿನ್ನ ಸಮಸ್ತ ಇಷ್ಟಾರ್ಥಗಳು ಕೈಗೂಡುತ್ತವೆ. ಕಡೆಗೆ ನೀನು ಪರಮಾರ್ಥ ಆಕಾಂಕ್ಷಿಯೂ ಕೂಡ ಆಗ್ತೀಯ. ಎಲ್ಲವನ್ನು ನೀನು ಅರಿತುಕೋತೀಯ. ಈ ಭೂಮಿ ಮೇಲೆ ನಿನ್ನ ಹೆಸರನ್ನ ಬರೆದಿಟ್ಬಿಟ್ಟೆ ನೀನು ಹೊರಡೋದು ಅಂತ ಹೇಳ್ತಾರೆ. ಆನಂತರ ಆಚಾರ್ಯರು ತಮ್ಮ ಚರಣದಲ್ಲಿ ತಲೆಯನ್ನು ಇಟ್ಟಂತಹ ಶಾಂತಲೆ ಲಕ್ಷ್ಮಿಯರನ್ನ ನೋಡ್ತಾರೆ. ತನು ಮನಗಳನ್ನು ಚೆನ್ನಕೇಶವನಿಗೆ ಅರ್ಪಿಸಿಕೊಂಡಂತಹ ಮಹನೀಯರು ನೀವು, ಪ್ರಭುವಿನ ಪುಣ್ಯರೂಪಿಗಳು. ಪ್ರಭುಗಳನ್ನ ಪುಣ್ಯದ ಹಾದಿಯಲ್ಲಿ ಸತತವಾಗಿ ನಡೆಸಿಕೊಂಡು ಬರ್ತೀರಾ. ನಿಮ್ಮಿಬ್ಬರ ತನು ಮನಗಳಲ್ಲಿ ಭೇದನೆ ಇಲ್ಲ, ಇದು ಬಹಳ ಅಪರೂಪವಾದದ್ದು ಅಂತ ಹರಸಿ ಆನಂದ ಪಡ್ತಾರೆ. ಆ ಸಮಯಕ್ಕೆ ಕುವರ ವಿಷ್ಣು ಅಲ್ಲಿಗೆ ಬರ್ತಾನೆ. ನಾನು ಕುವರ ವಿಷ್ಣು ಅಭಿವಾದನ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಕುವರ ವಿಷ್ಣು ಯತಿವರ್ಯರ ಪಾದಪದ್ಮಗಳಲ್ಲಿ ತನ್ನ ದೇಹವನ್ನ ಇಡ್ತಾನೆ. ಆಗ ಆಚಾರ್ಯರು ಅವನ ತಲೆಯಲ್ಲಿ ಕೈ ಇಡ್ತಾರೆ. ಮಹಾವಿಷ್ಣುವಿನ ಕುವರ ನೀನು, ಅಂಶಪುರುಷ ನೀನು ಅಂತ ಹರಿಸ್ತಾರೆ. ಆನಂತರ ನಾನು ಅವರ ಪತ್ನಿ ಸೋವಲೆ ಅಂದ್ಬಿಟ್ಟು ನಮಸ್ಕಾರದ ಸೋವಲೆಯನ್ನು ನೋಡ್ತಾರೆ ಆಚಾರ್ಯರು. ಆಕೆಯ ಮುಖ ಲಕ್ಷಣಗಳಿಂದ ಆಕೆಯ ಬಾಧೆಯನ್ನು ಅರಿತಾರೆ. ಯಾಕೆ ಮಗಳೇ, ನಿನ್ನ ಮುಖದಲ್ಲಿ ಆರೋಗ್ಯ ಯಾಕಿಲ್ಲ ಅಂತ ಕೇಳ್ತಾರೆ. ಆಗ ಕುವರನು ಹೇಳ್ತಾನೆ, ಭಗವನ್, ಆಕೆ ತಾನು ಭಯಗ್ರಸ್ತಳಾಗಿದ್ದೀನಿ ಅಂತ ಹೇಳ್ತಾ ಇದ್ದಾಳೆ. ಒಂದು ಮಾಸದಿಂದ ಚಾತುರ್ಥಿಕ ಜ್ವರ ಬರ್ತಾ ಇದೆ. ಉತ್ತಮ ಔಷಧಗಳಿಂದಲೂ ಉಪಚಾರ ಆಗಿಲ್ಲ, ಆಶೀರ್ವದಿಸ್ಬೇಕು ಅಂತ ಹೇಳ್ತಾನೆ. ಆಗ ಪ್ರಭುಗಳು ಹೇಳ್ತಾರೆ, ಅನುಗ್ರಹಿಸಬೇಕು, ಇವರಿಬ್ಬರು ನನಗೆ ಮಕ್ಕಳ ಹಾಗೆ ಅಂತ ಹೇಳ್ತಾರೆ. ಆಚಾರ್ಯರು ಸ್ವಾಮಿಗೆ ಅಭಿಷೇಕ ಮಾಡಿದ ತೀರ್ಥವನ್ನ ಮಂತ್ರಪೂರ್ವಕವಾಗಿ ಸೋವಲೆಯ ಶಿರಸ್ಸಿನ ಮೇಲೆ, ಮುಖದ ಮೇಲೆ ಪ್ರೋಕ್ಷಣೆ ಮಾಡ್ತಾರೆ. ಮನಸ್ಸಿನ ಭೀತಿಗಳು ಈ ಕ್ಷಣದಿಂದಲೇ ನಿನಗೆ ತೊಲಗಲಿ, ಆರೋಗ್ಯ ಭಾಗ್ಯ ಉಂಟಾಗ್ಲಿ ಅಂತ ಹರಿಸ್ತಾರೆ. ಆ ದಿನ ಪ್ರಭುಗಳು ಆಚಾರ್ಯರನ್ನ ಅರಮನೆಗೆ ಬರಮಾಡ್ಕೊಳ್ತಾರೆ. ಸುವರ್ಣ ಪುಷ್ಪಗಳಿಂದ ಪಾದಪೂಜೆ ಮಾಡ್ತಾರೆ. ಅದರಿಂದಲೇ ಅವರಿಂದ ವೈಷ್ಣವ ಧರ್ಮದ ಮಹಾತತ್ವಗಳನ್ನ ತಿಳ್ಕೊಳ್ತಾರೆ, ಅವರಿಂದ ಉಪದೇಶವನ್ನ ಹೊಂದುತ್ತಾರೆ. ಆಗ ಪ್ರಭುಗಳ ಧರ್ಮಶ್ರದ್ಧೆ ಇನ್ನೂ ಹೆಚ್ಚಾಗುತ್ತೆ, ಪರಮಾರ್ಥ ವಿಚಾರದ ಆಸಕ್ತಿ ಹೆಚ್ಚಾಗ್ತಾ ಹೋಗುತ್ತೆ. ಪ್ರಭುಗಳ ದೈವ ಭಕ್ತಿ, ಧರ್ಮಶ್ರದ್ಧೆ, ಪ್ರಜೆಗಳಲ್ಲಿ ಇರ್ತಕ್ಕಂತಹ ಅನುರಾಗ, ಉತ್ತಮ ರಾಜ್ಯ ವಿಚಕ್ಷಣೆ ಇವುಗಳನ್ನೆಲ್ಲ ನೋಡ್ತಾರೆ ಗುರುಗಳು. ಇದೇ ಯೋಗ್ಯತೆಗಳನ್ನ ಅವರ ಸಮತೂಕದವರೇ ಆಗಿರ್ತಕ್ಕಂತಹ ಶಾಂತಲೆ ಲಕ್ಷ್ಮಿಯರಲ್ಲಿ ಕೂಡ ಗುರುಗಳು ಗಮನಿಸ್ತಾರೆ. ಅವರ ಮನಸ್ಸಿಗೆ ತೃಪ್ತಿ ಉಂಟಾಗತ್ತೆ. ಚಲುವನಾರಾಯಣನಿಗೆ ಬೇಕಾದಷ್ಟು ದತ್ತೆಗಳನ್ನು ಕೊಟ್ಟು ಪ್ರಭುಗಳು ಧನ್ಯರಾಗ್ತಾರೆ. ಸೋವಲೆಗೆ ಚಾತುರ್ಥಿಕ ಜ್ವರ ನಿಲ್ಲುತ್ತೆ. ದಿನದಿಂದ ದಿನಕ್ಕೆ ಆಕೆ ಆರೋಗ್ಯ ಭಾಗ್ಯವನ್ನ ಪಡಿತಾಳೆ. ಪೂರ್ಣಮ ಚಂದ್ರಮನ ಹಾಗೆ ಆಗ್ತಾಳೆ. ಕೆಲವು ದಿನಗಳಾದ್ಮೇಲೆ ಪ್ರಭುಗಳು ಸಕಲ ಸಂಸಾರದ ಜೊತೆಗೆ ತಿರುನಾರಾಯಣಪುರಕ್ಕೆ ಹೋಗ್ತಾರೆ. ಅಲ್ಲಿ ಚಲುವನಾರಾಯಣನ ದರ್ಶನ ಭಾಗ್ಯವನ್ನ ಪಡಿತಾರೆ. ಭಗವಂತನನ್ನ, ಯತಿವರ್ಯರನ್ನ ಮನಸಾರೆ ಸೇವಿಸ್ತಾರೆ. ಅವರ ಆಶೀರ್ವಾದವನ್ನ ಪಡೀತಾರೆ. ಹಿಂತಿರುಗಿ ಬರುವಾಗ ಆ ಊರಿನ ಈಶ್ವರ ದೇವಾಲಯಕ್ಕೂ ಕೂಡ ದತ್ತೆಗಳನ್ನ ಬಿಟ್ಟು ಕೊಡ್ತಾರೆ. ಅಖಂಡ ದೀಪಕ್ಕೆ ವ್ಯವಸ್ಥೆಯನ್ನು ಕೂಡ ಮಾಡಿ ಹಿಂತಿರುಗ್ತಾರೆ. ಬಂದ ತಕ್ಷಣವೇ ಪ್ರಭುಗಳು ದಿಗ್ವಿಜಯಕ್ಕೆ ಅನುಕೂಲಗಳನ್ನ, ಸರ್ಕಲಗಳನ್ನ, ಸಾಮಗ್ರಿಗಳನ್ನ, ಸೈನ್ಯ ಶೇಖರಣೆಯನ್ನ ಕೈಗೊಳ್ತಾರೆ. ಪುನೀಸ, ಚಿಕ್ಕಮರಿಯಾನೆ, ಮಾರಸಿಂಗಮಯ್ಯ, ಬೋಕೆ ಗರುಡ, ಬಾಗಪ್ಪಯ್ಯ, ಬೊಪ್ಪಣ, ಕೇತಮಲ್ಲ ನಾಯಕ ಇವರುಗಳನ್ನೆಲ್ಲ ತಮ್ಮ ತಮ್ಮ ಸಮಸ್ಯ ಸಮಸ್ತ ಸೈನ್ಯಗಳ ಜೊತೆಗೆ ಸಿದ್ಧರಾಗಿ ನಿಂತ್ಕೊಂತಾರೆ. ಪ್ರಭುಗಳು ಸಕಲ ಸಲ್ಲಕ್ಷಣಗಳೆಲ್ಲ ಒಂದು ಹಸ್ತವನ್ ಅಶ್ವವನ್ನ ಆಭರಣದ ಕೂಲಗಳಿಂದ ಅಲಂಕರಿಸ್ತಾರೆ. ಅದರ ನೆತ್ತಿಗೆ ಯಜ್ಞಾಶ್ವ ಅಂತ ಚಿನ್ನದ ಪಟ್ಟಿಯನ್ನ ಬರೆಸ್ತಾರೆ, ಅದನ್ನ ಬಿಗಿತಾರೆ. ಅದನ್ನ ಮುಂದೆ ಬಿಟ್ಟುಕೊಂಡು ತಾವು ಒಂದು ಮಹೋನ್ನತವಾದ ದಂತಿಯನ್ನು ಹತ್ತಿ ವಿಜಯದಶಮಿಯ ಶುಭ ಮುಹೂರ್ತದಲ್ಲಿ ಅಲ್ಲಿಂದ ಹೊರಡ್ತಾರೆ. ಹೊರಡಕ್ಕೆ ಮುಂಚೆ ಪ್ರಭುಗಳು ಶಾಂತಲೆ ಹತ್ರಕ್ಕೆ ಬರ್ತಾರೆ. ದೇವಿ, ರಾಜಧಾನಿಯ ರಕ್ಷಣೆಗೆ ಈ ಸಲ ದೊಡ್ಡ ಸೈನ್ಯವನ್ನ ಬಿಟ್ಟು ಹೋಗ್ತಾ ಇದ್ದೀನಿ. ಕುವರ ಅದರ ನಾಯಕನಾಗಿ ಇಲ್ಲಿರೋದು ಒಳ್ಳೇದು. ಆದ್ರಿಂದ ನಮ್ಮ ಮನಸ್ಸಿಗೂ ನೆಮ್ಮದಿ, ಧೈರ್ಯ ಇರುತ್ತೆ. ಮಾವಯ್ಯನವರು ಇನ್ನೊಂದು ದೊಡ್ಡ ಸೈನ್ಯದ ಜೊತೆಗೆ ರಾಜಧಾನಿಯ ಸುತ್ತ ಎಲ್ಲೆಯನ್ನು ಕಾಪಾಡ್ಕೊಂಡಿರ್ತಾರೆ. ಎಲ್ಲ ಸಮಾಚಾರಗಳನ್ನು ಆಗಿಂದಾಗ್ಗೆ ಅವರಿಂದ ಅರಿತಿರಬಹುದು. ಎಂಟು ಹತ್ತು ದಿನಗಳಿಗೆ ಒಮ್ಮೆ ನಾನು ಎಲ್ಲಿದ್ರೂ ಕೂಡ ಸಮಾಚಾರವನ್ನ ಕಳಿಸ್ತಾ ಇರ್ತೀನಿ. ಎರಡು ಮೂರು ತಿಂಗಳ ಒಳಗಡೆನೆ ನಾವು ಕೈಕೊಂಡಿರೋ ಕಾರ್ಯಗಳೆಲ್ಲವೂ ವಿಜಯನಾರಾಯಣನ ಕೃಪೆ ಹೊಂದಿದ್ರೆ ಪೂರ್ಣ ಆಗತ್ವೆ.
ಮತ್ತೆ ವಸಂತ ಋತುಗೆ ಮೊದಲೇನೆ ರಾಜಧಾನಿಗೆ ಹಿಂತಿರುಗಬೇಕು ಅನ್ನೋ ಒಂದು ಸಂಕಲ್ಪ ನನ್ನಲ್ಲಿದೆ. ಹೋದ ಸಲದ ಹಾಗೆ ಚಿಂತೆಯಿಂದ ವ್ರತ ಉಪವಾಸಗಳಿಂದ ದೇಹವನ್ನ ಕೃಶ ಮಾಡ್ಕೋಬೇಡ. ನಾನು ಹಿಂತಿರುಗಿ ಬಂದಾಗ ನಿನ್ನನ್ನು ನೋಡಿ ಸಂಕಟ ಪಡೋ ಹಾಗೆ ನೀನು ಮಾಡಬೇಡ. ನೀನು ಇಲ್ಲಿ ಸಂತೋಷದಿಂದಿದ್ರೆ ನಾನು ಅಲ್ಲಿ ಕೂಡ ಸಂತೋಷವಾಗಿರ್ತೀನಿ. ನೀನು ಹಾಗಿರೋದು ನಾನು ಕೈಕೊಂಡಿರುವಂತಹ ಕಾರ್ಯಕ್ಕೆ ನೆರವಾಗುತ್ತೆ. ಪ್ರಾರ್ಥನಾದಿಗಳನ್ನ ದಾನ ಧರ್ಮಗಳನ್ನ ಯಥೇಚ್ಛವಾಗಿ ನಡೆಸ್ಕೊಂಡು ಬಾ. ಕೈ ನಡೆಯುವಾಗ ಆದಷ್ಟು ದಾನ ಧರ್ಮಗಳನ್ನ ಮಾಡಿಬಿಡಬೇಕು. ಪಂಡಿತ ಮಾವಯ್ಯನವರ ಆರೋಗ್ಯ ಕೂಡ ಈಚೆಗೆ ಚೆನ್ನಾಗಿಲ್ಲ, ಅವ್ರಿಗೆ ವಯಸ್ಸಾಗ್ತಾ ಬಂತು. ಲಕ್ಷ್ಮಿ ಆಗಾಗ ವೇಲಾಪುರಿಗೆ ಹೋಗಿ ಬರ್ತಾ ಇರ್ಲಿ, ನೀನು ಕೂಡ ಆಗಾಗ ಹೋಗಿ ನೋಡ್ಕೊಂಡ್ ಬಾ. ಸೋಬಲೆಯ ಆರೋಗ್ಯವನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಅರಿಯದ ಹುಡುಗಿ ಅವಳು. ಇಷ್ಟೆಲ್ಲ ಹೇಳ್ತಾ ಇರ್ಬೇಕಾದ್ರೆ ಲಕ್ಷ್ಮಿ ಅಲ್ಲಿಗೆ ಬರ್ತಾಳೆ. ಬಂದವಳು ಪ್ರಭುಗಳ ಪಾದಗಳನ್ನು ಮುಟ್ಟಿ ನಮಸ್ಕಾರ ಮಾಡ್ತಾಳೆ. ಸ್ವಾಮಿ, ಕುವರನ್ನು ನಿಮ್ ಜೊತೆಲ್ಲೇ ಬರಬೇಕು ಅಂತ ಹಠ ಮಾಡ್ತಾ ಇದ್ದಾನೆ. ಸುಮಾರು ಒಂದು ತಿಂಗಳಿಂದಲೂ ಅವನು ಹೇಳ್ತಾನೆ ಇದ್ದಾನೆ, ಅಪ್ಪಾಜಿ ಅವ್ರಿಗೆ ನೀನು ಹೇಳು ನೀನು ಹೇಳು ಅಂತ ನಮ್ಮಿಬ್ಬರ ಜೊತೆಗೂ ಹೇಳ್ಕೊಳ್ತಾನೆ ಇದ್ದಾನೆ. ಈಗಲಾದ್ರೂ ಕೂಡ ಈ ಕ್ಷಣನೇ ನೀನು ಅಪ್ಪಾಜಿ ಅವ್ರಿಗೆ ಹೋಗಿ ಹೇಳು ಅಂತ ನನಗೆ ಸ್ವಲ್ಪನೂ ಬಿಡುವು ಕೊಡದೆ ನನ್ನನ್ನು ಇಲ್ಲಿಗೆ ಕಳುಹಿಸ್ಲಾ ಅಂತ ಹೇಳ್ತಾಳೆ. ಆಗ ಪ್ರಭುಗಳು ಹೇಳ್ತಾರೆ, ಲಕ್ಷ್ಮಿ, ಅವನ ಆಸೆ ನ್ಯಾಯವಾದದ್ದೇ ಹೌದು, ನನ್ನ ಜೊತೆಗೆ ಕೂಡ ಬರಬೇಕು ಅನ್ನೋ ಅವನ ಆಸೆ ಸರಿಯಾದದ್ದೇ ಅಂತ ಪ್ರಭುಗಳು ಹೇಳ್ತಾರೆ. ಆಗ ಶಾಂತಲೆ ಹೇಳ್ತಾಳೆ, ಹೌದು, ಈ ಮಾತನ್ನು ಅವನು ನನ್ನ ಜೊತೆಗೂ ಹೇಳ್ದ, ನಾನು ಅವನಿಗೆ ಬಹಳ ಸಮಾಧಾನ ಮಾಡಿದೆ. ರಾಜಧಾನಿಯ ರಕ್ಷಣೆಗೆ ನೀನೇ ಸಮರ್ಥ, ನಿನ್ನ ದಕ್ಷತೆ, ಶಕ್ತಿ, ಸಾಮರ್ಥ್ಯಗಳಲ್ಲಿ ನನಗೆ ಬಹಳ ನಂಬಿಕೆ ಇದೆ. ಆ ಧೈರ್ಯದ ಮೇಲೇನೆ ನಿನಗೆ ಈ ಒಂದು ಕೆಲಸವನ್ನ ಬಿಡ್ತಾ ಇರೋದು ಅಂತ ಕೂಡ ಹೇಳ್ದೆ ಅಂತ ಶಾಂತಲೆ ಹೇಳ್ತಾಳೆ. ಆಗ ಶಾಂತಲೆ ಮತ್ತೆ ಹೇಳ್ತಾಳೆ, ರಾಜಧಾನಿ ರಕ್ಷಣೆಗೆ ಅವನೇ ಸಮರ್ಥ, ನಿನ್ನ ದಕ್ಷತೆ, ಶಕ್ತಿ, ಸಾಮರ್ಥ್ಯಗಳಲ್ಲಿ ನನಗೆ ಬಹಳ ನಂಬಿಕೆ ಇದೆ. ಆ ಧೈರ್ಯದ ಮೇಲೇನೆ ನಾವು ಈ ದೊಡ್ಡ ಕಾರ್ಯವನ್ನು ಕೈಕೊಂಡಿರೋದು. ನಿನ್ನ ರಕ್ಷಣೆಗೆ ರಾಜಧಾನಿ ಸಾರಿ ನಿನ್ನ ರಕ್ಷಣೆ ರಾಜಧಾನಿಗೆ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ಧೈರ್ಯದಿಂದ ನಿಶ್ಚಿಂತೆಯಿಂದ ನಮ್ಮ ಕಾರ್ಯಗಳನ್ನು ಮುಗಿಸೋಕೆ ಸಾಧ್ಯ ಆಗತ್ತೆ. ನಮ್ಮ ಕೈಕಾಲುಗಳು ಉಡುಗಿದಾಗ ನಮ್ಮೆಲ್ಲರ ರಕ್ಷಣೆನೂ ನಿನಗೆ ಸೇರಿದ್ದು, ನೀನು ಇಲ್ಲಿರೋದ್ರಿಂದ ನಾನು ಎಲ್ಲಿದ್ರೂ ನನಗೆ ಧೈರ್ಯ ಇರುತ್ತೆ ಅಂತ ಹೇಳಿ ಸಮಾಧಾನ ಮಾಡಿ ಕಳಿಸಿದ್ದೆ. ಆದರೆ ಅಷ್ಟೆಲ್ಲ ಹೇಳಿದ ಮೇಲೂ ಕೂಡ ಈಗ ನಿನ್ನನ್ನು ಕಳಿಸಿದ್ದಾನೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಪ್ರಭುಗಳು ಹೇಳ್ತಾರೆ, ಲಕ್ಷ್ಮಿ, ಅವನಿಗೆ ಮದುವೆಯಾದ ವರ್ಷ ಇದು, ಅವನನ್ನ ಯುದ್ಧ ಭೂಮಿಗೆ ಹೇಗೆ ಕರ್ಕೊಂಡು ಹೋಗ್ಲಿ? ನನ್ನ ಪ್ರಜೆಗಳಾದರೂ ಏನಂತಾರೆ? ಲಕ್ಷ್ಮಿ, ಈಚೆಗೆ ನಿನ್ನ ಮೇಲೆ ಅವನಿಗೆ ನಂಬಿಕೆ ಹೆಚ್ಚಾಗಿದೆ. ದೊಡ್ಡಕ್ಕನು ಅಪ್ಪಾಜಿಯವರು ಒಂದು, ನನ್ನ ಪರವಾಗಿ ದೊಡ್ಡಕ್ಕ ಒಂದು ಮಾತು ಆಡೋದಿಲ್ಲ ಅಂತ ಪಂಡಿತ ಮಾವಯ್ಯ ಅವ್ರ ಜೊತೆಗೆ ಅವನು ಹೇಳದ್ನಂತೆ ಅಂತ ಹೇಳಿದಾಗ ಲಕ್ಷ್ಮಿ ಹೇಳ್ತಾಳೆ, ಸ್ವಾಮಿ, ನೀವು ಈಗ ಹೇಳಿದ ಮಾತುಗಳನ್ನ ನಾನು ಅಕ್ಕ ಅನೇಕ ವೇಳೆ ಅನೇಕ ವಿಧದಲ್ಲಿ ಅವನಿಗೆ ಹೇಳಿದ್ದೀವಿ. ಬರ್ತಾ ಬರ್ತಾ ತುಂಬಾ ಮೊಂಡ ಆಗ್ತಾ ಇದ್ದಾನೆ, ಬೊಪ್ಪಣ ಹೋಗ್ಬೋದು, ನಾನು ಯಾಕೆ ಹೋಗ್ಬಾರ್ದು ಅಂತ ಕೇಳ್ತಾ ಇದ್ದಾನೆ ಅಂದಾಗ ವಿಷ್ಣುವರ್ಧನ ಹೇಳ್ತಾರೆ, ಬೊಪ್ಪಣ್ಣನನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ ನಿಜ, ಅವನು ಕೂಡ ಇದೇ ವರ್ಷನೇ ಮದುವೆ ಆಗಿರೋವನು, ಆದರೆ ಇತರ ಕಾರ್ಯಗಳಿಗೆ ಅವನನ್ನು ಉಪಯೋಗಿಸ್ಕೊಳ್ತೇನೆ ವಿನಃ ರಣರಂಗದಲ್ಲಿ ಅವನನ್ನು ಬಿಡೋದಿಲ್ಲ ಅಂತ ಹೇಳ್ತಾರೆ. ಆಗ ಶಾಂತಲೆ ಹೇಳ್ತಾಳೆ, ಸರಿ ಇವನನ್ನು ಹಾಗೆ ಇಡಿ ಅಂದಾಗ ಪ್ರಭುಗಳು ಹೇಳ್ತಾರೆ, ಅಲ್ಲಿಗೆ ಹೋದ ಮೇಲೆ ಇವನು ನನಗೆ ಖಂಡಿತ ತಲೆನೋವು ಕೊಡ್ತಾನೆ, ಇಲ್ಲೇ ನೋಡು ಎಷ್ಟು ರಂಪ ಮಾಡ್ತಾ ಇದ್ದಾನೆ, ನನ್ನನ್ನು ಯಾಕೆ ಕರ್ಕೊಂಡು ಬಂದಿದ್ದು, ಈ ಭಾಗ್ಯಕ್ಕೆ ನಾನು ಊರಲ್ಲಿ ಇರಬಹುದಾಗಿತ್ತಲ್ಲ ಅಂತ ಬೇಕಾದ್ರೂ ಕೇಳ್ತಾನೆ ಅವನು. ಆಗ ಇವನ ಹತ್ರ ನಾನಲ್ಲಿ ವಾದಕ್ಕೆ ನಿಂತ್ಕೋಬೇಕಾಗತ್ತಾ ಅಂತ ಹೇಳಿದಾಗ ಲಕ್ಷ್ಮಿ ಹೇಳ್ತಾಳೆ, ಅಕ್ಕ ನಿನಗೇನೆಲ್ಲ ಬೇಕು, ಎಷ್ಟು ವಜ್ರ ವೈಡೂರ್ಯ ಮರಕತ, ಎಂತೆಂಥ ಮುತ್ತಿನ ಹಾರ ಅಂತೆಲ್ಲ ಕೇಳ್ತಾನೆ, ನಿನಗಿಷ್ಟು ದೊಡ್ಡಕ್ಕನಿಗಿಷ್ಟು ಅಂತ ಪಟ್ಟಿನ ಬರ್ಕೊಂಡಿದ್ದಾನೆ ಅಂತ ಹೇಳಿದಾಗ ವಿಷ್ಣುವರ್ಧನ ಹೇಳ್ತಾರೆ, ಇದೆಲ್ಲ ಎಲ್ಲಿಂದ ತರ್ತಾನಂತವನು ಅಂದಾಗ ಲಕ್ಷ್ಮಿ ಹೇಳ್ತಾಳೆ, ರಾಜರುಗಳ ಕಂಠಾಭರಣಗಳಲ್ಲಿ, ಕಂಕಣ ವಲಯಗಳಲ್ಲಿ, ಭುಜಕೀರ್ತಿಗಳಲ್ಲಿ, ಬೊಕ್ಕಸಗಳಲ್ಲಿ ಅಂತ ಅವನು ಹೇಳ್ದ ಅಂತ ಹೇಳಿದಾಗ ಪ್ರಭುಗಳು ಹೇಳ್ತಾರೆ, ನೋಡು ದೋಚೋದು ಅಂದರೆ ಅವನಿಗೆ ಎಷ್ಟು ಆಸೆ ಅಂತ ಕಾಣುತ್ತೆ ಅಂದಾಗ ಲಕ್ಷ್ಮಿ ಹೇಳ್ತಾಳೆ, ಹೌದು ನಾನು ಹಾಗೆ ಹೇಳಿದೆ, ಅನ್ಯಾಯದ ಸುಲಿಗೆಗಳು ಒಬ್ಬರದಾಗಿ ನಿಲ್ಲೋದಿಲ್ಲ ಅಕ್ಕ ಅಂತ ಅವನಂದ ಅಂದಾಗ ವಿಷ್ಣುವರ್ಧನ ಹೇಳ್ತಾರೆ, ಅಂಥವು ನಮ್ಗೆ ಯಾಕೆ ಬೇಕು ಅಂದಾಗ ಲಕ್ಷ್ಮಿ ಹೇಳ್ತಾಳೆ, ಎಲ್ಲ ರಾಜಬೊಕ್ಸುಗಳು ಅಷ್ಟೇ, ನಾನು ಕೇಳಿದೆ ನಮಗೆಲ್ಲರಿಗೂ ಆಯ್ತಪ್ಪ, ಸೋವೆಲೆಗೆ ಏನು ಬೇಡವಾ ಅಂತ ಕೇಳಿದ್ದಕ್ಕೆ ಅದಕ್ಕವನು ಸೋವೆಲೆಗೆ ಈಗಾಗಲೇ ಅಪ್ಪಾಜಿಯವರು ಹೊರಲಾರ್ದಷ್ಟು ಹೊರಿಸಿದರೆ ಇನ್ನೇನಾದರೂ ಹೊರಿಸ್ಬಿಟ್ರೆ ಅವಳು ಆ ಭಾರಕ್ಕೆ ಪಾತಾಳಕ್ಕೆ ಇಳಿತಾಳೆ ಅಂತ ಹೇಳ್ದ ಅಂತ ಹೇಳಿದಾಗ ಈ ಮಾತನ್ನು ಕೇಳಿ ಅಲ್ಲಿದ್ದವರೆಲ್ಲರೂ ಜೋರಾಗಿ ನಗಕ್ಕೆ ಶುರು ಮಾಡ್ತಾರೆ. ಇನ್ನು ವಿಜಯದಶಮಿ ದಿವಸ ವಿಜಯ ವಿಜಯದಶಮಿಯ ದಿನ ಶುಭ ಮುಹೂರ್ತದಲ್ಲಿ ವಿಷ್ಣುವರ್ಧನ ಪ್ರಭು ವಿಜಯ ಯಾತ್ರೆಗೆ ಹೊರಡ್ತಾರೆ. ಆ ದಿವಸ ವಿಜಯನಾರಾಯಣನನ್ನ ವಿಧಿವತ್ತಾಗಿ ಪೂಜೆ ಮಾಡ್ತಾರೆ. ವಾಸಂತಿಕಾ ದೇವಿಯ ಅನುಗ್ರಹವನ್ನು ಕೋರ್ತಾರೆ. ಪ್ರೀತಿಯ ಪತ್ನಿಯರು ಆದರದಿಂದ ಇಟ್ಟಂತಹ ರಕ್ಷೆಯನ್ನು ಸ್ವೀಕಾರ ಮಾಡ್ತಾರೆ. ಕುಮಾರನನ್ನ ಕರೀತಾರೆ, ಈಗೋ ನೀನು ಇಲ್ಲಿ ಇದೀಯಾ ಅಂತ ಧೈರ್ಯದ ಮೇಲೆ ನಾನೀಗ ಹೊರಟಿರೋದು, ಇನ್ನು ಮೇಲಿನ ಯುದ್ಧಗಳೆಲ್ಲ ನಿನ್ನವೇ ಅಂತ ಸಮಾಧಾನ ಪಡಿಸಿ ಲಕ್ಷ್ಮಿಯನ್ನು ಕರೀತಾರೆ. ಎಂಟು ದಿನಗಳು ಒಮ್ಮೆ ನಿನ್ನ ಅಕ್ಕ ನೀನು ವೇಲಾಪುರಕ್ಕೆ ಹೋಗಿ ಅಯ್ಯ ಅವರನ್ನು ಕಂಡು ಬನ್ನಿ, ಈಚೆಗೆ ತಪಸ್ಸಿನಿಂದ ಅವರ ದೇಹ ಬಹಳ ಕುಗ್ಗಿದೆ ಅಂತ ಹೇಳಿಬಿಟ್ಟು ಶಾಂತಲೆ ಕೈ ಹಿಡ್ಕೊಳ್ತಾರೆ. ದೇವಿ, ನನ್ನ ಅರ್ಧ ಜೀವವನ್ನು ನಿನ್ನಲ್ಲೇ ಬಿಟ್ಟು ಹೋಗ್ತಾ ಇದ್ದೀನಿ, ವಿಜಯನಾರಾಯಣನ ಸ್ಮರಣೆಯನ್ನು ಯಾವತ್ತೂ ಮರೆಯಬೇಡ. ನಿನ್ನ ವ್ರತ ನಿಯಮ ನೋಂಪಿ ನನ್ನನ್ನು ಎಂಥ ಇಕ್ಕಟ್ಟಲ್ಲೂ ಕೂಡ ಕಾಯುತ್ತೆ, ಜಯ ಗಳಿಸಿಕೊಡುತ್ತೆ. ನೀವಿಬ್ಬರು ನನಗೋಸ್ಕರ ಹಂಬಲಿಸ್ಕೂಡ್ದು, ಕಣ್ಣೀರಿಡ್ಕೂಡ್ದು. ನಿಮ್ಮ ಕಣ್ಣಲ್ಲಿ ನೀರು ಬಂದರೆ ನನ್ನ ಹೃದಯದಲ್ಲಿ ರಕ್ತ ಬರುತ್ತೆ. ಸುಮ್ಮಾನದಿಂದ ನನ್ನನ್ನು ಕಳಿಸ್ಕೊಡಿ. ವಿಜಯನಾರಾಯಣನ ಕೃಪೆ ಇದ್ದರೆ ಮೂರೇ ತಿಂಗಳಲ್ಲಿ ಎಲ್ಲ ಕೆಲಸವನ್ನು ಮಾಡಿಕೊಂಡು ಬರ್ತೀನಿ ಅಂತ ಆತ್ಮೀಯತೆಯ ಮಾತುಗಳನ್ನು ಆಡ್ತಾರೆ. ಶಾಂತಲ ಲಕ್ಷ್ಮಿಯರನ್ನು ಸಮಾಧಾನ ಪಡಿಸ್ತಾರೆ. ತೃಪ್ತಿಯಿಂದ ವಿಜಯ ಯಾತ್ರೆಗೆ ಹೊರಡ್ತಾರೆ. ಸೈನ್ಯ ಎಲ್ಲ ಕೂಡ ಪ್ರಭುಗಳನ್ನು ಅನುಸರಿಸುತ್ತೆ.
ದಂಡಯಾತ್ರೆಗೆ ಹೊರಟ ಹತ್ತನೇ ದಿವಸ ಹೊಯ್ಸಳರ ಸೈನ್ಯ ನೊಳಂಬವಾಡಿ ಹತ್ರ ಹೋಗುತ್ತೆ. ನೊಳಂಬವಾಡಿ ಅನ್ನೋದು ಜಯಸಿಂಹನ ಆಡಳಿತದಲ್ಲಿರುತ್ತೆ. ಪಲ್ಲವರನ್ನು ಜಯಿಸಿದ ಪಾಂಡ್ಯರ ಅರಸರ ಒಬ್ಬ ಸಾಮಂತ ಈ ಜಯಸಿಂಹ. ಜಯಸಿಂಹ ಅನ್ನೋನು ಚಾಲುಕ್ಯ ಕುಲದವನು. ಚಾಲುಕ್ಯರ ಆಜನ್ಮ ಶತ್ರು ಈ ವಿಷ್ಣುವರ್ಧನ. ಆಗ ಇದ್ದ ಚಾಲುಕ್ಯ ಪ್ರಭು ಆರನೇ ವಿಕ್ರಮಾದಿತ್ಯ. ವಿಷ್ಣುವರ್ಧನನ ಗುಣ ಸ್ವಭಾವಗಳನ್ನ, ಶಕ್ತಿ ಸಾಮರ್ಥ್ಯಗಳನ್ನು ಅರಿದೆ ಅವನನ್ನ ಈ ವಿಕ್ರಮಾದಿತ್ಯ ಹಗೆ ಮಾಡ್ಕೊಳ್ತಾನೆ, ಪ್ರಬಲವಾದ ಹಗೆ ಆಗ್ತಾನೆ. ಹೊಯ್ಸಳರ ಅರಸು ಎರಿಯಂಗರ ಕಾಲ ಆಗೋವರೆಗೂ ಚಾಲುಕ್ಯರ ಮಹಾಸಾಮಂತರಾಗಿ ಅವರಿರ್ತಾರೆ. ಎರಿಯಂಗರು ಕಾಲವಾದ ವರ್ಷನೇ ಈ ಚಾಲುಕ್ಯರು ವಿಕ್ರಮಾದಿತ್ಯ ಹೊಯ್ಸಳ ಗಡಿನಾಡು ಒಂದನ್ನ ತನ್ನ ಸಂಬಂಧಿಯೊಬ್ಬನಿಗೆ ಹಂಚಿಕೆ ಕೊಡೋಕೆ ಎತ್ತುಕೊ ಯತ್ನ ಮಾಡ್ತಾನೆ. ಎರೆಯಂಗರ ಮಕ್ಕಳು ಇನ್ನೂ ಸಣ್ಣವರು, ಅವ್ರು ಯಾಕೆ ಪ್ರತಿಭಟಿಸ್ತಾರೆ ಅಂತ ವಿಕ್ರಮಾದಿತ್ಯ ಅನ್ಕೊಂಡಿರ್ತಾನೆ. ಆದ್ರೆ ಎರೆಯಂಗರ ಈ ಮೂರು ಜನ ಮಕ್ಕಳು ಅಂದ್ರೆ ಬಲ್ಲಾಳ, ಬಿಟ್ಟಿದೇವ ಮತ್ತು ಉದಯಾದಿತ್ಯ ಇವರು ಪ್ರತಿಭಟಿಸಿ ನಿಂತಾರೆ. ಮಹಾದೇವಿ ಅಕ್ಕ ಕೂಡ ಸಿಟ್ಟಿನಿಂದ ಎದ್ದು ನಿಂತ್ಕೊಳ್ತಾರೆ. ನಾನು ಬಂಜೆ ಅಲ್ಲ, ನನ್ನ ಮಕ್ಕಳು ಅವರ ತಂದೆಯ ಸ್ವತ್ತನ್ನ ಕಾಪಾಡ್ಕೊಳ್ತಾರೆ ಅಂತ ಹೇಳ್ತಾರೆ. ಗಂಗರಾಜರು ಕೂಡ ನನ್ನ ಕತ್ತಿಯ ಅರಿದು ಮು ಅರಿದು ಅಲುಗು ಮುರಿದು ಹೋದ್ಮೇಲೇನೆ ಈ ಚಾಲುಕ್ಯರು ಹೊಯ್ಸಳ ನಾಡಿಗೆ ಕಾಲಿಡಕ್ಕೆ ಸಾಧ್ಯ ಅಂತ ಹೇಳ್ಬಿಟ್ಟು ಮಕ್ಕಳಿಗೆ ಧೈರ್ಯ ಕೊಡ್ತಾರೆ. ಚಾಲುಕ್ಯರ ವಿಕ್ರಮಾದಿತ್ಯ ತನ್ನ ಸೇನಾಪತಿಯಾದ ಸಂತಾರ ಜಗದ್ದೇವ ಅಂತ ಇರ್ತಾನೆ. ಅವನ ಜೊತೆಗೆ ಸೈನ್ಯವನ್ನ ಕಳಿಸ್ಬಿಟ್ಟು ಆ ಕುನ್ನಿಗಳ ಸೊಕ್ಕನ್ನು ಅಡಗಿಸಿ ದ್ವಾರವತಿಯನ್ನು ಸುಟ್ಟು ಬಾ ಅಂತ ಹೇಳಿ ಕಳಿಸ್ತಾರೆ. ಆದ್ರೆ ಬೇಗದಲ್ಲಿನೇ ಜಗದ್ದೇವನಿಗೆ ಎರಿಯಂಗರ ಮಕ್ಕಳು ಕುನ್ನಿಗಳಲ್ಲ, ಸಿಂಹದ ಮರಿಗಳು ಅನ್ನೋದು ಅನುಭವಕ್ಕೆ ಬರುತ್ತೆ. ದ್ವಾರವತಿಯನ್ನು ಮುತ್ತಕ್ಕೆ ಬಂದಿದ್ದ ಜಗದ್ದೇವನ ಸೇನೆಯನ್ನ ಈ ಹೊಯ್ಸಳರ ಕುಮಾರರು ಗಂಗರಾಜರ ಸೇನಾಧಿಪತ್ಯದಲ್ಲಿ ನಿರ್ಲಕ್ಷ್ಯದಿಂದ ಎದುರಿಸಿ ಕಾದಿ ಜಗದ್ದೇವನ ಮುಕ್ಕಾಲು ಸೈನ್ಯವನ್ನೆಲ್ಲ ರಣರಂಗದಲ್ಲಿ ಕೊಚ್ಚಾಕ್ತಾರೆ. ಜಗದ್ದೇವ ಆನೆಯನ್ನ ಹತ್ತಿ ರಣರಂಗದಿಂದ ಓಡ್ ಹೋಗ್ತಾನೆ. ಆದ್ರೆ ಈ ಬಿಟ್ಟಿದೇವ ಬೆನ್ನಟ್ಟಿ ಹೋಗಿ ತೀಕ್ಷ್ಣವಾದ ಶರಣಗಳ ಶರಗಳಿಂದ ಅವನನ್ನ ಅವನ ಆನೆಯನ್ನ ನೋಯಿಸ್ತಾನೆ. ಆನೆ ಜಗದ್ದೇವನನ್ನ ನೆಲಕ್ಕೆ ಕೆಡವುತ್ತೆ, ಅಂಕೆ ತಪ್ಪಿ ಓಡುತ್ತೆ. ಆಗ ಜಗದ್ದೇವನಿಗೂ ಮತ್ತು ಇನ್ನೂ ಚಿಕ್ಕವನಾಗಿದ್ದ ಬಿಟ್ಟಿದೇವ ಅಂದ್ರೆ ಈ ವಿಷ್ಣುವರ್ಧನನಿಗೂ ಮಲ್ಲ ಯುದ್ಧ ನಡೆಯುತ್ತೆ. ಚಿಕ್ಕವನ ಪೆಟ್ಟುಗಳಿಗೆ ಆ ಜಗದ್ದೇವ ಓಡ್ ಹೋಗಿರ್ತಾನೆ. ಓಡ್ತಾ ಇದೆಯಾ ಹೇಳಿ ಅಂತ ಹೇಳ್ಬಿಟ್ಟು ಬಿಟ್ಟಿದೇವ ಜಗದ್ದೇವನನ್ನ ಹಿಡಿದು ಎಳಿತಾನೆ. ಆದ್ರೆ ಬಿಟ್ಟಿದೇವನ ಕೈಗೆ ಸಿಕ್ಕೋದು ಜಗದ್ದೇವನ ಕುತ್ತಿಗೆಯಲ್ಲಿ ಮೆರೆತಿದ್ದಂತಹ ಒಂದು ಅಮೂಲ್ಯವಾದ ಪಚ್ಚೆಯ ಸರ. ಜಗದ್ದೇವ ಓಡೆ ಹೋಗ್ತಾನೆ. ಪಚ್ಚೆ ಸರವನ್ನ ಬಿಟ್ಟಿದೇವ ತನ್ನ ಅವ್ವೆಗೆ ತಂದು ಒಪ್ಸಿರ್ತಾನೆ. ಈಗ ಅದೇ ರೀತಿ ತಾನು ಕೂಡ ಮಾಡಬಲ್ಲೆ ಅಂತ ಹೇಳ್ಬಿಟ್ಟು ಕುವರ ವಿಷ್ಣು ಹೇಳಿರ್ತಾನೆ. ಅದು ಮೊದಲು ವಿಷ್ಣುವರ್ಧನ ಚಾಲುಕ್ಯರ ಆರನೇ ವಿಕ್ರಮಾದಿತ್ಯನ ಮೇಲೆ ಕಡು ಹಗೆ ಸಾಧಿಸ್ತಲೇ ಬರ್ತಾನೆ. ಚಾಲುಕ್ಯರ ಹೆಸರನ್ನೇ ತೊಡೆದು ಹಾಕ್ತಕ್ಕಂತಹ ಆಸೆ ಅವನಿಗಿರುತ್ತೆ. ವಿಕ್ರಮಾದಿತ್ಯ ವಿವೇಕಿ ಮತ್ತು ಆಲೋಚನಾ ಪರನೂ ಆಗಿದ್ದಿದ್ರೆ ವಿಷ್ಣುವರ್ಧನನ ಸತ್ವವನ್ನು ಸ್ವಲ್ಪ ಕಾಲ ಗಮನಿಸಿ ಆ ನಂತರ ಮಹಾಸಾಮಂತನ ಸ್ನೇಹವನ್ನು ಉಳಿಸ್ಕೊಂಡಿದ್ದಿದ್ರೆ ಹೊಯ್ಸಳ ವಿಷ್ಣುವರ್ಧನ ಚಾಲುಕ್ಯರ ಕೀರ್ತಿ ಸ್ತಂಭವಾಗಿ ಅವನು ನಿಂತ್ಕೋಬಹುದಾಗಿತ್ತು. ಆದರೆ ಈಗ ವಿಷ್ಣುವರ್ಧನ ಚಾಲುಕ್ಯರ ಪ್ರಬಲ ವೈರಿನೇ ಆಗಿರ್ತಾನೆ. ವಿಷ್ಣುವರ್ಧನ ಈಗ ಕೈಕೊಂಡ ದಂಡಯಾತ್ರೆ ಚಾಲುಕ್ಯ ಸಾಮಂತರ ಬೆನ್ನು ಮುರಿಯೋಕ್ಕೋಸ್ಕರ. ಹಾಗೆ ಮಾಡೋದ್ರಿಂದ ಚಾಲುಕ್ಯ ವೃಕ್ಷ ಬಾಡಿ ನಾಶ ಆಗತ್ತೆ ಅನ್ನೋದು ವಿಷ್ಣುವರ್ಧನಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಹಾಗಾಗಿ ಪ್ರಭು ಈ ವಿಷಯವನ್ನು ಹಿಂದೆ ಶಾಂತಲೆ ಕಿವಿಯಲ್ಲಿ ಉಸಿರಿದಾಗ ಆಕೆ ವಿಜಯನಾರಾಯಣನ ಜ್ಞಾಪಿಸ್ಕೊಂಡು ತನ್ನ ಹಣೆಯ ಕುಂಕುಮವನ್ನು ಮಂಗಳಸೂತ್ರವನ್ನು ಮುಟ್ಕೊಂಡು ದೇವರೇ ಇದನ್ನು ರಕ್ಷಿಸಿಕೊಡು ಅಂತ ಆಂತರ್ಯದಿಂದಲೇ ಪ್ರಾರ್ಥನೆ ಮಾಡಿರ್ತಾಳೆ. ಈಗ ಈ ನೊಳಂಬವಾಡಿಯ ಅರಸ ಜಯಸಿಂಹ ಯಜ್ಞಾಶ್ವವನ್ನು ತಡೆದು ಕಟ್ತಾನೆ. ಆಗ ಅನೇಕ ಆನೆಗಳು, ರಥಗಳು, ಕುದುರೆಗಳು ಇರ್ತಕ್ಕಂತಹ ಪಾಂಡ್ಯರ ಸೈನ್ಯ ಜಯಸಿಂಹನ ಸಹಾಯಕ್ಕೆ ಬರುತ್ತೆ. ಎರಡು ಸೈನ್ಯಗಳಿಗೂ ದುಮ್ಮೆ ಅಂತ ಒಂದು ಸ್ಥಳದಲ್ಲಿ ದೊಡ್ಡ ಯುದ್ಧ ಆಗತ್ತೆ. ವಿಷ್ಣುವರ್ಧನನ ಸೈನ್ಯದಲ್ಲಿ ಒಬ್ಬ ಹೊಸ ನಾಯಕ ಇರ್ತಾನೆ, ಜಾಮದೇವ ಅಂದ್ಬಿಟ್ಟು. ಅವನು ಈ ಯುದ್ಧದಲ್ಲಿ ಬಹಳ ವೀರತನದಿಂದ ಹೋರಾಡ್ತಾನೆ. ಜಯಸಿಂಹನ ಪಾಂಡ್ಯ ಸೇನೆ ಸೋತು ಹೋಗುತ್ತೆ. ಅಲ್ಲಿಂದ ಮುಂದಕ್ಕೆ ಇದೇ ಚಾಮದೇವ ವಿಜಯೋತ್ಸಾಹದಿಂದ ಸೈನ್ಯವನ್ನು ತಾನೇ ನಡೆಸ್ಕೊಂಡು ಹೋಗಿ ಬಂಕಾಪುರ, ಉಚ್ಚಂಗಿ ಅಂತಕ್ಕಂಥ ಕೆಲವು ಕೋಟೆಗಳನ್ನು ಕೈವಶ ಮಾಡ್ಕೊಳ್ತಾನೆ. ವಿಷ್ಣುವರ್ಧನನಿಗೆ ಒಪ್ಪಿಸ್ತಾನೆ. ಅವನಿಂದ ಸುಭಟ ಅಂತಕ್ಕಂತಹ ಒಂದು ಪಟ್ಟವನ್ನು ಕೂಡ ಸಂಪಾದಿಸ್ಕೊತಾನೆ. ಜಯಸಿಂಹ ಪರಾಜಯ ಹೊಂದಿದ್ದನ್ನ ಬಂಕಾಪುರ ಉಚ್ಚಂಗಿಗಳು ವಿಷ್ಣುವರ್ಧನನಿಗೆ ಕೈವಶ ಆಗಿದ್ದನ್ನ ಎಲ್ಲವನ್ನೂ ಪಾಂಡ್ಯ ನೋಡ್ತಾನೆ. ತಾನೇ ಸೈನ್ಯವನ್ನು ಒಗ್ಗೂಡಿಸಿಕೊಂಡು ಯುದ್ಧಕ್ಕೆ ಬಂದು ನಿಂತ್ಕೊಳ್ತಾನೆ. ವಿಷ್ಣುವರ್ಧನ ಎದುರು ನಿಂತಲು ನಾಯಕ ಸಾಮಂತ ಚಟ್ಟ ಎಡಪಾರ್ಶ್ವದಿಂದಲೂ ಮಾಚಣ್ಣ ಬಲಪಾರ್ಶ್ವದಿಂದಲೂ ಈ ಪಾಂಡ್ಯನನ್ನ ಆಕ್ರಮಣ ಮಾಡ್ತಾರೆ. ಪುನೀಸ ಮತ್ತು ಗೋಕಿ ಗರುಡ ಪ್ರಭುಗಳಿಗೆ ಅಂಗರಕ್ಷಕರಾಗಿ ನಿಂತಿರ್ತಾರೆ. ಆ ದುಮ್ಮೆ ಅಂತಕ್ಕಂಥ ಸ್ಥಳದಲ್ಲಿ ಮತ್ತೆ ಘೋರ ಯುದ್ಧ ಶುರು ಆಗತ್ತೆ. ದಂಡಯಾತ್ರೆ ಹೊರಟ ನಿಮಿಷದಿಂದ ವಿಜಯಲಕ್ಷ್ಮಿ ಹೊಯ್ಸಳ ಪ್ರಭುಗಳ ಜೊತೆಯಲ್ಲೇ ಇರ್ತಾಳೆ. ವಿಷ್ಣುವರ್ಧನನ ಕತ್ತಿ ಪಾಂಡ್ಯನ ತಲೆಯನ್ನ ಎಗರಿಸ್ಬಿಡುತ್ತೆ. ಆ ನಂತರ ಪ್ರಭುಗಳು ಸೈನ್ಯದ ಜೊತೆಗೆ ಪ್ರಸಿದ್ಧವಾದ ಹಾನಗಲ್ಲ ದುರ್ಗದ ಮೇಲೆ ನಡೀತಾರೆ. ಕೈ ಸೇರಿದ ಬಂಕಾಪುರವನ್ನು ತಮ್ಮ ರಾಜ್ಯದ ಉತ್ತರ ಮೇರೆಯ ರಾಜಧಾನಿಯಾಗಿ ಮಾಡ್ಕೋತಾರೆ. ವಿಜಯೋತ್ಸವದ ನೆನಪಿಗೋಸ್ಕರ ಗದಗಿನಲ್ಲಿ ವೀರನಾರಾಯಣ ದೇವಾಲಯವನ್ನು ಕಟ್ಟಿಸ್ತಾರೆ. ಹಾನಗಲ್ಲಿನ ದುರ್ಗ ಅತಿ ದುರ್ಗಮವಾದದ್ದು. ವಿಷ್ಣುವರ್ಧನನ ಸೈನ್ಯ ಅಲ್ಲಿ ತಿಂಗಳುಗಟ್ಟಲೆ ಶಿಬಿರ ನಿಲ್ಲಬೇಕಾಗತ್ತೆ. ಸುತ್ತಮುತ್ತಲಿನ ಊರುಗಳಲ್ಲಿನ ಜನರನ್ನ ದೂರ ಮಾಡಿ ದುರ್ಗಕ್ಕೆ ಹೋಗೋ ಮಾರ್ಗಗಳನ್ನೆಲ್ಲ ತಡೆದು ದುರ್ಗಕ್ಕೆ ಯಾವ ವಿಧವಾದ ಹೊರಗಿನ ಸಹಾಯವೂ ದೊರಕದಂಗೆ ಮಾಡೋದಕ್ಕೆ ಹೊಯ್ಸಳ ಸೈನ್ಯಕ್ಕೆ ಸಾಕಷ್ಟು ಸಮಯ ಬೇಕಾಗುತ್ತೆ. ಇಷ್ಟಾದರೂ ಕೂಡ ದುರ್ಗದ ಒಳಗಡೆ ಇದ್ದ ಶತ್ರು ಸೈನ್ಯಗಳಿಗೆ ಸುಮಾರು ನಾಲ್ಕಾರು ತಿಂಗಳಿಗೆ ಸಾಕಾಗುವಷ್ಟು ಆಹಾರ, ನೀರು ಎಲ್ಲ ಶೇಖರಣೆ ಆಗಿರುತ್ತೆ. ಆ ಮೂರ್ನಾಲ್ಕು ತಿಂಗಳು ಅವರ ಆಹಾರವೆಲ್ಲ ಮುಗಿದು ಹೋಗೋವರೆಗೂ ವಿಷ್ಣುವರ್ಧನವರು ಕಾದು ಕೂತಿರೋಕ್ಕೆ ಇಷ್ಟಪಡೋದಿಲ್ಲ. ಮೊದಲನೇ ತಿಂಗಳಲ್ಲೇನೆ ದುರ್ಗಕ್ಕೆ ಬಲವಾದ ದಾಳಿಯನ್ನ ಇಡ್ತಾರೆ. ಹಾನಗಲ್ ದುರ್ಗ ಅನ್ನೋದು ಆಗ ಎರಡನೇ ತೈಲಪನ ಮೊಮ್ಮಗನಾದ ಮಲ್ಲಿಕಾರ್ಜುನನ ಆಡಳಿತದಲ್ಲಿರುತ್ತೆ. ಇವನ ತಂದೆ ಮಯೂರವರ್ಮ ನಾಲ್ಕು ವರ್ಷ ಮಾತ್ರ ರಾಜ್ಯ ಆಳಿ ಮೃತ್ಯು ಹೊಂದಿರ್ತಾನೆ. ಈ ಮಲ್ಲಿಕಾರ್ಜುನ ಕೂಡ ದೃಢಕಾಯ ಅಲ್ಲ, ಸಾಹಸಪರನೂ ಅಲ್ಲ. ಹೊರಗಡೆಯಿಂದ ದುರ್ಗಕ್ಕೆ ಯಾವ ಸಹಾಯ ಬರೋದಕ್ಕೂ ಕೂಡ ಈಗ ಸಾಧ್ಯ ಇರೋದಿಲ್ಲ. ಏಕೆಂದ್ರೆ ಹೊರಗಡೆ ಹೊಯ್ಸಳರ ಸೈನ್ಯ ನಿಂತಿರುತ್ತೆ. ಮಲ್ಲಿಕಾರ್ಜುನ ದುರ್ಗದ ತನ್ನ ಅರಮನೆ ಒಳಗಡೆ ಅನಾರೋಗ್ಯದಿಂದ ಹಾಸಿಗೆ ಹಿಡಿದು ಮಲ್ಕೊಂಡಿರ್ತಾನೆ. ದುರ್ಗದೊಳಗೆ ತಕ್ಕಷ್ಟು ಸುಶಿಕ್ಷಿತ ಸೈನ್ಯನೂ ಇರುತ್ತೆ, ಹೊರಗಡೆನೂ ಸ್ವಲ್ಪ ಸೇನೆ ಇರುತ್ತೆ. ಅದು ದುರ್ಗದ ಸುತ್ತ ದುರ್ಗದ ಬಾಗಿಲುಗಳನ್ನ ಮತ್ತು ದಿಡ್ಡಿಗಳನ್ನ ಕಾದು ನಿಂತಿರುತ್ತೆ. ವಿಷ್ಣುವರ್ಧನನ ಸೇನೆ ಪ್ರಚಂಡ ದಾಳಿಯನ್ನು ಆರಂಭಿಸಿದ ದಿನವೇ ಅದು ವಿಪುಲ ಸೈನ್ಯವನ್ನ, ನಾಲ್ಕಾರು ಉತ್ತಮ ನಾಯಕರನ್ನು ಕೂಡ ಕಳ್ಕೊಳ್ಳುತ್ತೆ. ದುರ್ಗದ ಮೇಲಿದ್ದ ಮಲ್ಲಿಕಾರ್ಜುನನ ಸೇನೆಯಲ್ಲಿ ತುಂಬಾ ಚತುರರಾದ ಬಿಲ್ಗಾರರು ಕೂಡ ಇರ್ತಾರೆ. ಅವರು ಸುರಿಸಿದ ಶರವರ್ಷದಿಂದ ಒಂದೇ ದಿನದಲ್ಲಿ ಸುಮಾರು ಐದು ನೂರು ಹೊಯ್ಸಳ ಸೈನ್ಯ ಭೂಗತ ಆಗತ್ತೆ. ನಾಲ್ಕಾರು ದೊಡ್ಡ ನಾಯಕರುಗಳು ಕೂಡ ಸತ್ತು ಹೋಗ್ತಾರೆ. ಈ ನಾಲ್ಕು ಜನ ನಾಯಕರನ್ನು ಕೊಂದದ್ದು ಒಬ್ಬನೇ ಒಬ್ಬ ಮಹಾಚತುರನಾದ ಬಿಲ್ಗಾರ. ಈ ನಾಲ್ವರ ಪ್ರಾಣಗಳನ್ನು ಆಹುತಿಗೊಂಡಿದ್ದು ಕೂಡ ನಾಲ್ಕು ನಾರಾಚಗಳು ಒಂದೇ ಮಾದರಿಯವು. ನಾಲ್ಕು ಎದೆಯನ್ನು ಹೊಕ್ಕು ಹೃದಯಗಳನ್ನು ಭೇದಿಸಿರುತ್ತವೆ. ನಾಲ್ಕು ಜನ ಸತ್ತಿದ್ದು ಕೂಡ ಒಂದೇ ರೀತಿಯಲ್ಲಿ. ಇನ್ನು ವಿಷ್ಣುವರ್ಧನ ಕೂಡ ಚತುರ ಬಿಲ್ಗಾರ. ಆದ್ರೂ ಕೂಡ ಈ ಬಿಲ್ಲಾಳುತನವನ್ನು ಕಂಡು ವಿಷ್ಣುವರ್ಧನನಿಗೆ ಆಶ್ಚರ್ಯ ಆಗತ್ತೆ, ಭಯನೂ ಆಗತ್ತೆ. ಹುಡುಕಿ ಹುಡುಕಿ ನಾಯಕರ ಹೃದಯವನ್ನು ಭೇದಿಸ್ತಾ ಇರುವ ಈ ಬಿಲ್ಗಾರ ಯಾರೋ ಕಲಿಪಾರ್ಥನೆ ಇರಬಹುದಾ? ಈ ನಾಲ್ಕು ಅಂಬುಗಳ ಹಾಗೆ ಯುದ್ಧ ಭೂಮಿಯಲ್ಲೆಲ್ಲ ಹುಡುಕಿದ್ರು ಕೂಡ ಇನ್ನೊಂದು ಅಂಬು ಸಿಕ್ಕೋದಿಲ್ಲ. ಹಾಗಾಗಿ ನಾಲ್ಕು ಬಾಣಗಳನ್ನು ಅವನು ತೊಟ್ಟಿದ್ದೇ ಇರಬೇಕು, ಅವನು ಬಿಟ್ಟಿದ್ದೇ ಇರಬೇಕು ಅಂತ ಪ್ರಭುಗಳು ಅನ್ಕೊಳ್ತಾರೆ. ಯಾಕೆಂದ್ರೆ ಅವನು ಇನ್ಯಾರಿಗೂ ಗುರಿ ಇಟ್ಟೇ ಇಲ್ಲ. ಐದು ಐದು ನಾಯಕರನ್ನು ಮಾತ್ರ ಕೊಲೆ ಮಾಡಿರ್ತಾನೆ. ಈ ಪರಿಸ್ಥಿತಿಯಲ್ಲಿ ಸೈನ್ಯದಲ್ಲಿದ್ದ ಇತರ ನಾಯಕ ಡಣಾಯಕರು ಯುದ್ಧ ಭೂಮಿಯಲ್ಲಿ ಕಾಲಿಡಕ್ಕೆ ನಾಳೆ ಹೆದರ್ಕೋಬಹುದು, ಮುಂದಿನ ದಾರಿ ಏನು ಭಗವಂತ ಅಂತ ವಿಷ್ಣುವರ್ಧನ ಯೋಚನೆ ಮಾಡ್ತಾ ಕೂತ್ಬಿಡ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.